Hi hello friends, welcome back my channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಸೂಪರ್ ಆಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಸೊ ವಿಡಿಯೋದಲ್ಲಿ ಆಲ್ರೆಡಿ ತಮ್ಮನೆಲ್ಲ ನೀವು ನೋಡಿರೋ ಹಾಗೆ ಗಂಡ ಹೆಂಡತಿಯರ ಜಗಳ ಉಂಡು ಮಲಗುವವರೆಗೆ ಅಂತ ಹೇಳಿದ್ರು ಕೂಡ ಈ ಜಗಳ ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಸೊ ಅದನ್ನು ಯಾವ ರೀತಿ ನಾವು ಕಡಿಮೆ ಮಾಡೋದು ಮತ್ತು ಅದನ್ನು ಪ್ರೀತಿಯಾಗಿ ಯಾ ಕನ್ವರ್ಟ್ ಮಾಡೋದು ಅನ್ನೋದನ್ನು ಇವತ್ತಿನ ಈ ಒಂದು ಮೂರು ಸೂತ್ರಗಳಿಂದ ನಾವು ತಿಳ್ಕೊಬೋದು. ಈ ರೀತಿನ ನೀವು ಪಾಲಿಸಿದ್ರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ನಿಮ್ಮ ಗಂಡ ಹೆಂಡತಿಯರ ಮನಸ್ಸಲ್ಲಿರುವಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಹೋಗಿ ಪ್ರೀತಿ ಅನ್ನೋ ಒಂದು ಮೊಳಕೆ ಹುಟ್ಟಿ, ಸೊ ಅದು ನಮಗೆ ಪ್ರೀತಿಯಾಗಿ ಇನ್ನು ಮುಂದೆ ಕಂಟಿನ್ಯೂ ಆಗಿ ಬರುತ್ತೆ. ಹಾಗಾಗಿ ಈ ವಿಡಿಯೋದಲ್ಲಿ ಹೇಳಿರುವಂಥ ಸೂತ್ರಗಳನ್ನ ನೀವು ಖಂಡಿತವಾಗ್ಲೂ ಪಾಲಿಸಲೇಬೇಕು. ಯಾಕಂದರೆ ಇದನ್ನು ನನಗೆ ಹೇಳಿದ್ದು ಪಂಡಿತರು. ಸೊ ಹಾಗಾಗಿ ಅವ್ರು ಹೇಳಿರುವಂಥ ವಿಚಾರನ ನಾನು ನಿಮಗೆ ಆದಷ್ಟು ಎಲ್ಲರಿಗೂ ತಲುಪಿಸ್ಬೇಕು ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಮೊದಲನೇದಾಗಿ ಸಾಮಾನ್ಯವಾಗಿ ನಮ್ಮಲ್ಲಿ ಒಂದು ಮಾತಿದೆ, ಅದೇನೆಂದರೆ ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತ. ಹೌದು, ಗಂಡ ಹೆಂಡತಿ ನಡುವೆ ಏನೇ ಮನಸ್ತಾಪ ಇದ್ದರೂ ಅದನ್ನು ರಾತ್ರಿ ಮಲಗೋ ಮುಂಚೆ ಬಗೆಹರಿಸ್ಕೊಂಡ್ರೆ ಸಂಸಾರಕ್ಕೆ ಒಳ್ಳೆಯದು. ಅದು ಆ ರಾತ್ರಿ ಕಳೆದ್ರೂ ಜಗಳ ಬಗೆಹರಿಯದೆ ಹೋದರೆ ಮರುದಿನ ಬೆಳಗ್ಗೆ ಅದನ್ನೆಲ್ಲ ಡಿಸ್ಕಷನ್ ಮಾಡೋ ರೀತಿ, ಅಂದರೆ ಬೇರೆಯವರ ಮುಂದೆ ಸಂಸಾರದ ವಿಷಯನ ಡಿಸ್ಕಸ್ ಮಾಡೋ ರೀತಿ ಇರೋದ್ರಿಂದ ಗಂಡ ಹೆಂಡತಿಯನ್ನು ಬಿಟ್ಟು ಮೂರನೆಯವರ ಬಾಯಿಗೆ ಹೋಗುವ ಅವಕಾಶಗಳನ್ನು ನಾವೇ ಕೊಡ್ತೇವೆ. ಇಬ್ಬರು ವ್ಯಕ್ತಿಗಳ ನಡುವೆ ಸರಿಯಾಗಿ ಹೊಂದಾಣಿಕೆ ಆಗದೆ ಹೋದರೆ ವಿವಾದಗಳು ಮತ್ತು ಜಗಳಗಳು ಆಗುತ್ತವೆ. ಅನೇಕ ಬಾರಿ ಗಂಡ ಮತ್ತು ಹೆಂಡತಿಯ ನಡುವೆ ಸಣ್ಣ ಕೋಪ ಹಾಗೂ ಜಗಳದ ವಿಷಯವು ಮುಂದಿನ ಫ್ಯೂಚರ್ನಲ್ಲಿ ತುಂಬಾ ಕಷ್ಟ ಆಗ್ತದೆ. ಈ ಬಗ್ಗೆ ಅನೇಕ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಆದರೆ ಇಬ್ಬರ ನಡುವಿನ ಜಗಳವು ಹಾಗೆಯೇ ಮುಂದುವರಿಯುತ್ತದೆ. ನಮ್ಮ ಸಮಾಜದಲ್ಲಿ ಗಂಡ ಮತ್ತು ಹೆಂಡತಿಯ ನಡುವಿನ ಸಂಬಂಧವನ್ನು ಪವಿತ್ರ ಮತ್ತು ಮುಖ್ಯವೆಂದು ಪರಿಗಣಿಸಲಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳ ಕಾರಣದಿಂದಾಗಿ ಗಂಡ ಮತ್ತು ಹೆಂಡತಿಯ ನಡುವಿನ ಪರಸ್ಪರ ಸಮನ್ವಯವು ಉಂಟಾಗುತ್ತದೆ ಅಥವಾ ಹದಗೆಡುತ್ತದೆ. ಎರಡೂ ಗ್ರಹಗಳು ಮತ್ತು ನಕ್ಷತ್ರ ಪುಂಜಗಳ ಸ್ಥಿತಿಯು ಗಂಡ ಮತ್ತು ಹೆಂಡತಿಯ ನಡುವಿನ ಸಂಬಂಧವನ್ನು ಸಿಹಿಗೊಳಿಸುತ್ತದೆ. ಹಾಗಾಗಿ ಗಂಡ ಮತ್ತು ಹೆಂಡತಿಯ ನಡುವಿನ ಜಗಳಕ್ಕೆ ಕಾರಣವೇನು ಮತ್ತು ಯಾವ ಕ್ರಮಗಳನ್ನು ತೆಗೆದುಕೊಳ್ಳಬೇಕು, ಇದರ ಮೂಲಕ ಸರಿಪಡಿಸೋದು ಹೇಗೆ ಅನ್ನೋದು ಇವತ್ತಿನ ಈ ಸೂತ್ರಗಳಲ್ಲಿ ಇದೆ. ನೀವು ವಿಡಿಯೋನ ಎಂಡ್ ತನಕ ನೋಡಿದ್ರೆ ಖಂಡಿತವಾಗ್ಲೂ ಮಿಸ್ ಮಾಡದೆ ನೋಡಿ, ಇದಕ್ಕೆ ಪರಿಹಾರ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್.
ತುಂಬ ಸಿಂಪಲ್ ಆಗಿರುತ್ತೆ ಫ್ರೆಂಡ್ಸ್, ಏನೂ ಇಲ್ಲ, ಸಿಂಪಲ್ ಆಗಿರುವಂಥದ್ದು. ನೀವು ರಾತ್ರಿ ಮಲಗುವಾಗ, ಅಂದರೆ ಹೆಂಡತಿ ರಾತ್ರಿ ಮಲಗುವಾಗ ನಿಂಬೆಹಣ್ಣನ್ನು ನೀವು ತಗೊಳ್ಬೇಕಾಗುತ್ತೆ. ಒಂದು ನಿಂಬೆಹಣ್ಣಿನ ಮೇಲೆ ನಿಮ್ಮ ಹೆಸರನ್ನು ಬರಿಬೇಕಾಗುತ್ತೆ. ನಿಮ್ಮ ಹೆಸರನ್ನು, ಸಂಪೂರ್ಣವಾದ ಹೆಸರು, ಪೂರ್ತಿಯಾಗಿ ಹೆಸರನ್ನು ಬರೆದು ಗಂಡನ ದಿಂಬಿನ ಕೆಳಗೆ ಇಟ್ಟು ಅದನ್ನು ಬೆಳಿಗ್ಗೆ ಎದ್ದ ನಂತರ, ಅಂದರೆ ಗಂಡನ ತಲೆದಿಂಬಿನ ಕೆಳಗೆ ಇಟ್ಟು, ಅಂದರೆ ಅವ್ರಿಗೆ ಗೊತ್ತಾಗದೇ ಇರೋ ಹಾಗೆ ಗಂಡನ ತಲೆದಿಂಬಿನ ಕೆಳಗೆ ಇಟ್ಟು ಬೆಳಿಗ್ಗೆ ಎದ್ದಿದ ತಕ್ಷಣವೇ ಆ ನಿಂಬೆಹಣ್ಣು ತಗೊಂಡು ಮೂರು ದಾರಿ ಸೇರುತ್ತೆ. ಅಂದರೆ ಈಗ ದಾರಿಲಿ ಹೋಗ್ಬೇಕಾದ್ರೆ ಮೂರು ದಾರಿ ಇರುತ್ತಲ್ಲ, ಆ ಮೂರು ದಾರಿ ಸಿಗುವಂಥ ಜಾಗಕ್ಕೆ ಹೋಗಿ ಯಾರೂ ನೋಡದೇ ಇರೋ ಹಾಗೆ ನಾರ್ಮಲಿ ಆಗಿ ಹೋಗೋ ರೀತಿ ಹೋಗಿ ಅಲ್ಲಿ ನೀವು ಒಂದು ಎಡಗಾಲಿನಲ್ಲಿ ತುಳಿದು ಬರಬೇಕು. ಈ ರೀತಿನ ನೀವು ಮಾಡಬೇಕು. ಇದನ್ನು ಮಾಡಿದ ನಂತರ ಇಬ್ಬರ ನಡುವಿನ ಪ್ರೀತಿ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದನ್ನು ನೀವೇ ಕಣ್ಣಾರೆ ನೋಡಬಹುದು. ತುಂಬ ಚೆನ್ನಾಗಿ ಪ್ರೀತಿ, ವಿಶ್ವಾಸ, ಸಂಬಂಧ ಚೆನ್ನಾಗಿ ಬಲವಾಗಿರುತ್ತೆ. ಹಾಗಾಗಿ ಈ ಒಂದು ಸೂತ್ರನ ನೀವು ಖಂಡಿತ ಮಾಡಿ. ಇನ್ನು ಈ ಒಂದು ಸೂತ್ರ ನಿಮಗೆ ಮಾಡೋದಕ್ಕೆ ಆಗೋದಿಲ್ಲ, ಮೂರು ದಾರಿಲಿ ಎಲ್ಲರೂ ಇರ್ತಾರೆ, ನೋಡ್ತಾರೆ, ನಾನು ಬೆಳಗ್ಗೆ ಹೊತ್ತು, ಹಾಗಾಗಿ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋರಿಗೆ ಇನ್ನೊಂದು ಸೂತ್ರ ಹೇಳ್ಕೊಡ್ತೀನಿ. ಇದಂತೂ ಮನೆಯಲ್ಲೇ ಇದ್ಕೊಂಡು ನೀವು ಮಾಡೋವಂಥ ಸೂತ್ರ, ತುಂಬ ಈಸಿಯಾಗಿರುತ್ತೆ. ಹಾಗೆ ಇದು ಇದನ್ನು ಕೂಡ ಗಂಡಂಗೆ ಕಾಣದೇ ಇರೋ ಹಾಗೆ ನೀವು ಮಾಡಲೇಬೇಕಾಗುತ್ತೆ. ಹಾಗಾಗಿ ಇದೊಂದು ತುಂಬ ಸಿಂಪಲ್ ಟ್ರಿಕ್ ಆಗಿರುತ್ತೆ, ಇದನ್ನು ಕೂಡ ನೀವು ಮಾಡ್ಬೋದು. ಇನ್ನು ಎರಡನೇ ಟ್ರಿಕ್ ಏನಂದರೆ, ಭಾನುವಾರದಂದು ನಾವು ಹಾಕಿರೋ ಬಟ್ಟೆ, ಅಂದರೆ ಹೆಂಡತಿಯರು ಹಾಕಿರೋ ಬಟ್ಟೆಗೆ, ಅಂದರೆ ಸೀರೆ, ಚೂಡಿದಾರ್, ನೈಟೀಸ್ ಏನೇ ಹಾಕಿದರೂ ಕೂಡ, ಸೊ ಅದಕ್ಕೆ ಎರಡು ಏಲಕ್ಕಿಯನ್ನು, ಎರಡೇ ಎರಡು ಏಲಕ್ಕಿಯನ್ನು ನಿಮ್ಮ ಒಂದು ಚೂಡಿದಾರ್ಗೆ ಇಲ್ಲ ಒಂದು ವೇಲ್ಗೆ, ಅಂದರೆ ನೀವು ಧರಿಸಿರೋ ಬಟ್ಟೆಗೆ ಅದನ್ನು ಕಟ್ಕೊಳ್ಬೇಕು. ಅಂದರೆ ಬೆಳಿಗ್ಗೆ ನೀವು ಅದನ್ನು ಕಟ್ಕೊಳ್ಬೇಕು. ಭಾನುವಾರದ ಬೆಳಿಗ್ಗೆ ನೀವು ಅದನ್ನು ಕಟ್ಕೊಂಡು ಸೋಮವಾರ ಬೆಳಿಗ್ಗೆ, ಅಂದರೆ ಒಂದು ದಿವಸ ಪೂರ್ತಿ ಆ ಏಲಕ್ಕಿ ನಿಮ್ಮ ಒಂದು ಹಾಕಿರೋ ಬಟ್ಟೆಯ ಮೇಲೇ ಗಂಟು ಕಟ್ಕೊಂಡು ಇರಬೇಕು. ಅದನ್ನು ಸೋಮವಾರ ಬೆಳಗ್ಗೆ ಎದ್ದು ನಿಮ್ಮನೆಯವರು ಕಾಫಿ ಕುಡಿತಾರೋ ಇಲ್ಲ ಟೀ ಕುಡಿತಾರೋ ಫಸ್ಟು ನೀವು ತಿಳ್ಕೊಳ್ಳಿ. ಯಾಕಂದರೆ ರೆಗ್ಯುಲರಾಗಿ ಕಾಫಿ ಟೀ ಕುಡಿಯೋರಿಗೆ ಇದೇನು ತೊಂದರೆ ಇಲ್ಲ. ಬಟ್ ಅವ್ರು ಕಾಫಿ ಕುಡಿತಾರೋ ಟೀ ಕುಡಿತಾರೋ ಕೇಳಿಕೊಂಡು ಆ ಕಾಫಿ ಕುಡಿಯೋದಾದರೆ ಕಾಫಿ, ಇಲ್ಲ ಟೀ ಕುಡಿಯೋದಾದರೆ ಟೀಗೆ ನೀವು ಅದನ್ನು ಪುಡಿ ಮಾಡಿ, ಈ ಕಾಫಿ ಪುಡಿಗೆ ನೀವೇನು ಕಾಫಿ ಪುಡಿ ಸಕ್ಕರೆ ಎಲ್ಲ ಹಾಕ್ತಿರೋ, ಟೀ ಪುಡಿಗೆ ಟೀ ಪುಡಿ ಸಕ್ಕರೆ ಹಾಕ್ತಿರೋ ಅದ್ರ ಜೊತೆಗೆ ಇದನ್ನು ಮಿಕ್ಸ್ ಮಾಡಿ ಅವ್ರಿಗೆ ಕುಡಿಯೋದಕ್ಕೆ ಕೊಡಿ. ಸೊ ಅವರು ಕುಡಿದ ಮೇಲೆ ಆವತ್ತಿನ ದಿನ ನಿಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಯಾಕಂದರೆ ಇದನ್ನು ನನ್ನ ಅನುಭವಕ್ಕೆ ಬಂದಿರೋ ಅಂಥದ್ದು, ನಾನು ಕೂಡ ಟ್ರೈ ಮಾಡಿದೆ. ಇದರಲ್ಲಿ ನನಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿತ್ತು. ಯಾಕಂದರೆ ಜಗಳ ಆದಾಗ ಈ ಒಂದು ಮೆಥಡ್ನ ನೀವು ಯಾವಾಗಲೇ ಆದರೂ ಕೂಡ ನೀವು ನೆನಪಿಟ್ಕೊಂಡು ಭಾನುವಾರ ಹೊತ್ತು ಮಾಡಿ, ಸೋಮವಾರ ಹೊತ್ತು ಸಂಜೆ ಸಂಜೆ ಅಷ್ಟರಲ್ಲಿ ರಿಸಲ್ಟ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಆ ಜಗಳ ಅನ್ನೋದು ಒಂದು ಪ್ರೀತಿಯಾಗಿ ಕನ್ವರ್ಟ್ ಆಗಿ ಆ ಮಾತುಕತೆ ಅನ್ನೋದು ಕೂಡ ಕಂಟಿನ್ಯೂಷನ್ ಆಗಿ ಬರ್ತಾ ಇರುತ್ತೆ. ಸೊ ಹಾಗಾಗಿ ಇದು ನನ್ನ ಅನುಭವದ ಮೇಲೆ ನಾನು ನಿಮಗೆ ಇದನ್ನು ಹೇಳ್ತಾ ಇದ್ದೀನಿ. ಇನ್ನು ಮೂರನೇ ಟ್ರಿಕ್ನ ಹೇಳ್ತೀನಿ. ಇನ್ನು ಮೂರನೇ ಟ್ರಿಕ್ ಅಂದರೆ ತುಂಬ ಸುಲಭವಾಗಿರುವಂಥದ್ದು. ಏನಂದರೆ, ನೀವು ಬೆಡ್ರೂಮಲ್ಲಿ ಅಂದರೆ ನೀವು ಮಲಗೋ ಕೋಣೆ ಏನಿರುತ್ತೆ ಅಲ್ಲಿ ನಾಲ್ಕು ಗೋಡೆಗಳಲ್ಲಿ ಅಟ್ಲೀಸ್ಟ್ ಎರಡು ಗೋಡೆಲಾದರೂ ಕೂಡ ಈ ಲವ್ ಬರ್ಡ್ಸ್ ಫೋಟೋ ಏನಿದೆ ಇದನ್ನು ನೀವು ಹಾಕ್ಕೊಳ್ಬೇಕು. ಯಾವ ದಿವಸ ಹಾಕಬೇಕಂದ್ರೆ ಶುಕ್ರವಾರ ಹಾಕಬೇಕಾಗುತ್ತೆ. ಶುಕ್ರವಾರ ಇದನ್ನು ಹಾಕಿದ್ರೆ, ಆದರೆ ಸಾಧ್ಯವಾದರೆ ನಾಲ್ಕು ಗೋಡೆಗಳಲ್ಲೂ ಕೂಡ ಈ ಲವ್ ಬರ್ಡ್ಸ್ ಫೋಟೋಗಳನ್ನ ಹಾಕಿ. ವಾಸ್ತುಶಾಸ್ತ್ರದ ಪ್ರಕಾರ ಇದು ಒಂದು ಮ್ಯಾಗ್ನೆಟಿಕ್ ಆಗಿ ವರ್ಕ್ ಮಾಡುತ್ತೆ. ಅಂದರೆ ಈ ಲವ್ ಬರ್ಡ್ಸ್ ಅಂದರೆ ಅದರ ಅರ್ಥ ಏನು? ಪ್ರೀತಿ, ವಿಶ್ವಾಸ, ಸಂಬಂಧ, ಸ್ನೇಹಗಳನ್ನ ಬೆಸೆಯುವಂಥ ಒಂದು ಸೂಚನೆ ಕೊಡುವಂತಹ ಒಂದು ಚಿತ್ರ. ಹಾಗಾಗಿ ಈ ಒಂದು ಚಿತ್ರ ನಮ್ಮ ಬೆಡ್ರೂಮ್ ಕೋಣೆಯಲ್ಲಿ ಇದ್ದರೆ ಖಂಡಿತವಾಗ್ಲೂ ನಮ್ಮ ಮನಸ್ಸಲ್ಲಿರುವಂಥ ಜಗಳಗಳೆಲ್ಲ ಹೋಗಿ ಪ್ರೀತಿ ವಿಶ್ವಾಸಕ್ಕೆ ಕನ್ವರ್ಟ್ ಆಗುತ್ತೆ. ಸೊ ಈ ರೀತಿಯೂ ಕೂಡ ನೀವು ಟ್ರಿಕ್ಕನ್ನು ಬಳಸಬಹುದು.
ಈ ರೀತಿಯಾಗಿ ನೀವು ಮೂರು ಸೂತ್ರಗಳನ್ನ ಪಾಲಿಸ್ಬೋದು. ಮೊದಲನೇದಾಗಿ ಲೆಮನ್ದು, ಸೊ ನಿಮಗೆ ಅದು ಕಷ್ಟ ಆಗುತ್ತೆ ಅಂದರೆ ಎರಡನೇದನ್ನು ಏಲಕ್ಕಿ ಏನಿದೆ ಅದನ್ನು ಕೂಡ ನೀವು ಪಾಲಿಸ್ಬೋದು. ಮೊದಲನೇದಂದರೆ ಯಾವ ದಿವಸ ಬೇಕಾದರೂ ಮಾಡ್ಬೋದು. ಎರಡನೇದು ಏಲಕ್ಕಿ ಅಂದರೆ ಅದು ಭಾನುವಾರ ಮತ್ತು ಸೋಮವಾರನೇ ಮಾಡಬೇಕಾಗತ್ತೆ. ಭಾನುವಾರ ಮತ್ತು ಸೋಮವಾರ ಕಾಫಿ ಮಾಡಿಕೊಂಡು ಇಲ್ಲ ಟೀ ಮಾಡಿ ಕೊಡಬೇಕಾಗತ್ತೆ. ಇನ್ನು ಈ ಮೂರನೇ ಸೂತ್ರ ಏನಿದೆ, ಲವ್ ಬರ್ಡ್ಸ್ ಏನಿದೆ, ಸೊ ಲವ್ ಬರ್ಡ್ಸ್ ಅಂದರೆ ಇದನ್ನು ನಾವು ಶುಕ್ರವಾರನೇ ಹಾಕಬೇಕಾಗತ್ತೆ. ಸೊ ಇದು ಶುಕ್ರವಾರ ಹಾಕಿ ತೆಗೆದುಬಿಡುವಂಥದ್ದು ಅಂತ ಏನಿಲ್ಲ. ರೂಮಲ್ಲಿ ಇದು ಯಾವಾಗಲೂ ಇದ್ದರೂ ಕೂಡ ಸೊ ಮ್ಯಾಗ್ನೆಟಿಕ್ ಆಗಿ ವರ್ಕ್ ಆಗ್ತಾ ಇರುತ್ತೆ. ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದಾಗೆಲ್ಲ ಸೊ ಅದನ್ನು ನಿಮಗೆ ಪ್ರೀತಿಯಾಗಿ ತಕ್ಷಣವೇ ಕಡಿಮೆ ಮಾಡುತ್ತೆ. ಹಾಗಾಗಿ ಅದು ಆದಷ್ಟು ಯಾವಾಗಲೂ ಅದೇ ರೀತಿ ರೂಮಲ್ಲೇ ಇದ್ದರೆ ತುಂಬಾ ಒಳ್ಳೆಯದಾಗುತ್ತೆ. I hope ನೀವೆಲ್ಲರೂ ಕೂಡ ಇದನ್ನು ಯಾವುದಾದ್ರೂ ಒಂದನ್ನು ಪಾಲಿಸಿ ನೋಡಿ, ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಬಟ್ ಏನಂದರೆ ಯಾವುದೇ ಮಾಡಬೇಕಾದ್ರೂ ಕೂಡ ಒಂದು ಪೂರ್ತಿಯಾಗಿ ನಂಬಿಕೆ ಇಟ್ಟು ಮಾಡಬೇಕಾಗುತ್ತೆ. ಯಾಕಂದರೆ ನಾನು ಕೂಡ ಒಂದು ಪೂರ್ತಿಯಾದ ನಂಬಿಕೆ ಮೇಲೆ ನಾನು ಮಾಡಿದೆ. ಸೊ ನನಗಿದು ತುಂಬ ಚೆನ್ನಾಗಿ ವರ್ಕ್ ಆಯಿತು. ಹಾಗಾಗಿ ನಿಮ್ಗೆ ಹೇಳೋದೇನೆಂದರೆ, ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ನಂಬಿಕೆ ಇಟ್ಟು ಕೆಲಸ ಮಾಡಿ, ಆಮೇಲೆ ಅದರ ರಿಸಲ್ಟ್ನ ನೀವು ನೋಡಿ. ನೋಡಿದ್ಮೇಲೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋದಿಂದ ನಿಮಗೆ ಏನೆಲ್ಲ ಟಿಪ್ಸ್ ಸಿಕ್ತು, ಹೇಗೆ ಮಾಹಿತಿ ಮಾಹಿತಿ ಸಿಕ್ತು ಅನ್ನೋದನ್ನು ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಮಾಹಿತಿ.
ಮುಂದಿನ ವಿಶೇಷವಾದ ಮಾಹಿತಿ ಜೊತೆಗೆ ಮತ್ತೆ ಬರ್ತೀನಿ. ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Bye friends.